ನೋಡಿ ಗಾಯ್ಸ್, ನಮ್ಮ ಅತ್ತೆ ಕಸ ಗುಡಿಸ್ತಿದ್ದಾರೆ ದೇವಸ್ಥಾನದಲ್ಲಿ.
ಏ ಅಪ್ಪು, ಆ ಕಡೆ ಹೋಗಮ್ಮ.
ನೋಡಿ ನೋಡಿ, ಇಲ್ಲಿ ಗೋಡಿಸ್ತಿದ್ರೆ ಅವ್ನು ನೋಡಿ ಏನ್ ತೀಟೆ ಕೆಲಸ ಮಾಡ್ತಾವನೆ.
ಮಣ್ಣು ಈ ಕಡೆ ಕರ್ಕೋಚಿನಿ ಪಾಪುನ ಚಿನ್ನಮ್ಮ. ನೋಡಿ, ಎಲ್ಲ ಇಲ್ಲೇ ಮೇಕಪ್ ಮಾಡ್ಕೊತ ಕೂತವ್ರೆ.
ಹೋಗು, ಬಟ್ಟೆ ಕುಸ್ಕೊ.
ನಿಮ್ಮ ಪಪ್ಪ ಜೊತೆ ಹೋಗು. ದೇವ್ರ ದರ್ಶನ ಎಲ್ಲ ಆಯ್ತು ಗೈಸ್. ಇವಾಗ ದೇವ್ರ ದರ್ಶನ ಮುಗಿಸಿ ಎಲ್ಲರೂ ಕೂತ್ಕೊಂಡಿದೀವಿ ಪಟ್ಟೆ ಹಾಕೊಂಡು. ಬರ ಇಲ್ಲಿ ಅಮ್ಮ ಫೋನ್.
ಹಾಲು ಕುಡಿಸ್ ಹಂಗೆ ಎಮ್ಮೆ ಮರಿಗೆ ಹಾಲು ಕುಡಿಸ್ತಾ ಇದೆ.
ಇಲ್ಲೊಂದು ಎಮ್ಮೆ ಕೂತೈತೆ. ದೇವಸ್ಥಾನದಲ್ಲೇ ಬಿಟ್ಬಿಟ್ಟು ಹೋಗೋಣ ಅಂತಿದ್ದೀನಿ, ಹುಲ್ ಮೇಯ್ಕೊಂಡಿರ್ಲಿ ಅಂತ.
ಇಲ್ಲೊಂದು ಅಲ್ಲೊಂದು ಎಮ್ಮೆ ನೋಡಿ, ಕರೆ ಎಮ್ಮೆ ಹಾಲು ಕುಡಿಸ್ತಾ ಇದೆ ಎಮ್ಮೆ ಕರ.
ಇದು ಎಲ್ಗೋದ್ರು ಫೋನ್ ಹಿಡ್ಕೊಂಡೆ ಕೂತಿರುತ್ತೆ. ಇದು ಎರಡುವೆ ಇದು ಕೆರ್ಕಂತವಳವಳು. ಅವನು ಅಲ್ಲೊಳಗುಟ್ಟ. ನಾನು ಹೆಂಗ್ ಹಿಡ್ಕೊಂಡ್ರು ಕಾಣಿಸ್ತಿಲ್ವಲ್ಲ ಅವಳು, ಆ ಕಡೆ ತಿರ್ಕ ಕೂತ್ಕೊಂಡ್ಟಾಳು.
ಯಾರೇ?
ತಿನ್ನು. ಗೈಸ್, ಈಗ ಬಂಗಾರ ತಿರುಪತಿಗೆ ಬಂದಿದ್ದೀವಿ, ಕೋಲಾರ ಹತ್ರ ಇರೋದು. ನಾನು ತುಂಬಾ ವರ್ಷಗಳ ಹಿಂದೆ ಬಂದಿದ್ದಿದ್ದು, ಇವಾಗ ತೋರಿಸ್ತೀನಿ ಹೇಗಿದೆ ಅಂತ ನೋಡಿ. ತುಂಬಾ ಜನ ಗೊತ್ತಿಲ್ಲ ಇಲ್ಲೂ ಒಂದು ತಿರುಪತಿ ಇದೆ ಅಂತ. ಇದನ್ನ ಚಿಕ್ಕ ತಿರುಪತಿ ಅಂತ ಹೇಳ್ತಾರೆ. ಒಂದ್ ನಿಮಿಷ, ಬಂಗಾರ ತಿರುಪತಿ. ಎಲ್ಲ ಅಲ್ಲಿ ಮುಂದೆ ಹೋಗ್ತಿದಾರೆ ಅಪ್ಪ, ಅದಕ್ಕೆ ಓಡ್ತಾ ಇದ್ದಾನೆ ಬರಿಕಾಲಲ್ಲಿ. ನಿಧಾನ ನಿಧಾನ ಮಗ್ನೆ, ಬೀಳ್ತೀಯ. ಚೆನ್ನಾಗಿದೆಲ್ಲ. ಇತಿ ಇರೋದ್ರಿಂದ ನನ್ನ ತಮ್ಮ ಬರ್ಲಿಲ್ಲ. ಈ ಕಡೆ ಎಲ್ಲ ಬಂಡೆ ಚೆನ್ನಾಗಿದೆ ನೋಡಿ, ಇಲ್ಲಿ ಹಾಕಿದ್ದಾರೆ. ಎಂಟ್ರಿ ಆಗ್ತಿದ್ದಂಗೆ ಒಳಗಡೆ ಕಲ್ಯಾಣಿ ಇದೆ. ನಿಧಾನ ನಿಧಾನ ಅಪ್ಪು. ಓ, ಮಕ್ಳೆಲ್ಲಾರು ರಥನೂ ಅದ್ರೊಳಗಡೆನೆ ಇದೆ. ಚೆನ್ನಾಗಿದೆ ಒಂಥರ ನೋಡಿ. ಹಾ, ಮಕ್ಳೆಲ್ಲ ಈಜು ಹೊಡಿತಾ ಇದ್ದಾರಪ್ಪ. ಸ್ವಿಮ್ಮಿಂಗ್ ಪೂಲ್ ಮಾಡ್ಕೊಂಡ್ಬಿಟ್ಟವ್ರೆ ಇದನ್ನ. ಸ್ನಾನ ಮಾಡೋರೆಲ್ಲ ಮಾಡ್ತಾರೆ. ನೋಡಿ ಮಕ್ಳು ಹೆಂಗ್ ಆಟ ಆಡ್ತಿದ್ದಾರೆ. ಅಯ್ಯೋ, ಹೆಂಗಂದ್ರೆ ಹಂಗ್ ಧುಮುಕ್ತಾ ಇದಾರಪ್ಪ ನೀರೊಳಗಡೆ. ಸ್ನಾನ ಮಾಡೋರು ಸ್ನಾನ ಮಾಡ್ತಿದ್ದಾರೆ ಮುಡಿ ಕೊಟ್ಬಿಟ್ಟು.
ಇಲ್ಲಿ ಭೂವರಾಹ ಸ್ವಾಮಿ ಇದ್ದಾರೆ, ನಮಸ್ಕಾರ ಮಾಡ್ಕೊಂಡು ಬಂದ್ವಿ. ಇಲ್ಲಿ ನೋಡ್ಬೋದು ಇವರೆಲ್ಲ ನೋಡಿ ಅಲ್ಲಿ ಏನ್ ತರ್ಲೆ ಕೆಲಸ ಮಾಡ್ತಾವ್ರೆ. ತೇರೊಳಗಡೆ ಕೂರ್ಸಿ ಮಗಳನ್ನ ಎಳಿತಾವ್ನೆ ಮಚ್ಚ. ದಬಾಕ್ತಾನೆ ಅವ್ನ್ ನಂಬ್ಕೊಂಡ್ ಕೂತ್ಕೋಬೇಡ ಚಿನ್ನಿ. ನೋಡಿ ಹೆಂಗ್ ಎಳಿತಾವ್ನೆ. ಮಕ್ಳಂತೂ ಚೆನ್ನಾಗ್ ನೀರಲ್ಲಿ ಎಂಜಾಯ್ ಮಾಡ್. ಅಯ್ಯೋಯ್ಯಪ್ಪ, ಭಯನೇ ಇಲ್ದಂಗೆ ಎಗುರ್ತಾವಳ ಹುಡ್ಗಿ. ದಾರ ತೆಗಿ ಪಾಪ, ಕಾಲಕ್ಕೆ ದಾರ ಸಿಗಾಕೊಂಡೈತೆ. ಒಳಗಡೆ ಹೋಗ್ತಾ ಇದೀವಿ. ಗೋವಿಂದ ಗೋವಿಂದ. ಓ, ಮೆಟ್ಲು ತುಂಬಾ ಇದಾಗೈತೆ, ದೊಡ್ಡದಿದೆ ಅನ್ಸುತ್ತೆ, ತುಂಬಾ ಮೇಲೆ ಹತ್ಬೇಕು. ನಾನು ಇಷ್ಟೇ ದೇವಸ್ಥಾನ ಅನ್ಕೊಂಡಿದ್ದೆ. ಅಲ್ಲಿ ಕಾಣ್ತಿದೆ ನೋಡಿ ಗೋಪುರ, ಇಲ್ಲಿಂದ ಮೆಟ್ಲು ಹತ್ಕೊಂಡ್ ಹೋಗ್ಬೇಕು ಅಲ್ಲಿಗೆ. ತೆಂಗಿನಕಾಯಿ ಹೊಡಿಯಕ್ಕೆ.
ಗೋವಿಂದ ಗೋವಿಂದ ಗೋವಿಂದ
ಗೋವಿಂದ. ರಿಲ್ಯಾಕ್ಸ್ ಆಗ್ತಾವ್ರ. ಇನ್ನ ಮೆಟ್ಲಲ್ಲಿ ಇನ್ನ ಅಷ್ಟೊಂದಿದೆ ಹತ್ತೋದು, ಇಲ್ಲೇ ಕುತ್ಕೊಂಡ್ಬಿಟ್ಟವ್ರೆ ಎಲ್ರು. ಗೋಲ್ಡ್ ನಮ್ಮ ಅಮ್ಮ ಒಂದಷ್ಟು ಕಟ್ ಮಾಡಿ ಕೊಟ್ಬಿಡಿ ಅದನ್ನ. ತಿರುಪ್ತಿಲ್ ಕೂಡ ಹಾಕ್ತಾರಲ್ಲ, ಕೂಡ ಇವನೇ ಕುಡಾಕಬಿಟ್ಟು ಹೋಗಿ. ಐತೆ ಮಲ ದೊಡ್ಡ ಗರುಡ ಪಕ್ಷಿ ಕೂರ್ಸವ್ರೆ, ಹಾವು ಹಿಡ್ಕೊಂಡಿರೋ ತರ ಗರುಡ.
ಬಂಗಾರು ತಿರುಪತಿ.
ಪಂಚಮುಖಿ ಆಂಜನೇಯ.
ಈ ಒಳಿಕ್ ಹೋಗಿ ಎಷ್ಟು ತಣ್ಣಗೈತೆ.
ಇರಿರು ಮಾ, ಇದು ನೋಡು, ನಿಲ್ಲ ಪಕ್ಕದಲ್ಲಿ ಚೆನ್ನಾಗಿ ಬರ್ತೈತೆ ಫೋಟೋ. ಐತೆ ಅವರು. ಇಲ್ಲೇನು ಇಲ್ಲ ಗೈಸ್, ಒಂದೇ ಒಂದು ಪುಟ್ಟ ದೇವ್ರು ಇಟ್ಟಿದ್ದಾರೆ ಗುಹೆ ಒಳಗಡೆ.
ಏನಿಲ್ಲ ಇದು.
ನಥಿಂಗ್ ಬಟ್ ತಣ್ಣಗಿದೆ ಫೀಲು. ಬಂಡೆ ಕೆಳಗಡೆ ಒಂದು ಡ್ರಾಯಿಂಗ್ ಮಾಡಿ ಒಂದು ಪುಟ್ಟದಾದ ಒಂದು ವಿಗ್ರಹ ಇಟ್ಟಿದ್ದಾರೆ, ಯಾವ ದೇವ್ರಂತ ಗೊತ್ತಿಲ್ಲ.
ಹಿಂಗೆ ನಿಂತ್ಕೋ, ಫೋಟೋ ತೆಗಿತೀನಿ.
ಎಲ್ಲ ಸುಸ್ತು ಮಾಡ್ಕೊಂಡೋಗ್ತದೆ. ಫೈನಲಿ ರೀಚ್ ಆದ್ವಿ. ಗುಡಿ ಮೇಲಿರೋದು, ಒಳಗಡೆ ಫೋನ್ ಅಲೋ ಇರಲ್ಲ. ಸೊ ದೇವ್ರ ದರ್ಶನ ಮಾಡ್ಕೊಂಡು ಬರ್ತೀನಿ. ಎಷ್ಟು ಹೈಟಿಗೆ ಬಂದಿದ್ದೀವಿ ಗೊತ್ತಾ? ಸಾಧ್ಯ ಆದರೆ ತೋರಿಸ್ತೀನಿ ನೋಡಿ.
ಫುಲ್ಲು ಕಾಡ್ ಥರ ಐತಲ್ವಾ ಮೇಲಿಂದ. ಅಲ್ಲಿ ಏನೋ ಒಂದು ಸ್ವಲ್ಪ ಪಾರ್ಕ್ ಮಾಡೋರೆ,
ಸೀಗೆ ಸೊಪ್ಪು ನೋಡಲ್ಲ ಐತೆ.
ಕಿತ್ಕೊಬರೋದು. ಇದು ಬಂಡೆಯಿಂದ ಬರ್ತಿರೋದಾ? ಪಾಪನಾಶ, ಪಾಪನಾಶನಂ ಗಂಗೆ. ಆ ಬಿಂದಿಗೆಯಿಂದ ನೀರ್ ಸುರಿತಾ ಐತೆ ನೋಡಿ. ಏಯ್ ಫೋನಿಗೆ ಬೀಳ್ತೀರು, ನಾನೇ ಬರ್ತೀನಿ ನನಗೆ ಹಾಕುವಂತೆ.
ತಲೆ ಮೇಲೆ ಹಾಕು.
ಇವ್ರಿಬ್ರು ಹಿಡ್ಕೊಂಡು ಎಲ್ಲಾರ್ಗು ಚೆಲ್ತಾವ್ರೆ.
ಸಾಂಗ್.
ನನ್ಗಾಯ್ತು, ನಿಮ್ಮ ಮಮ್ಮಿಗೆ ಅರ್ಚು. ವಿಡಿಯೋದಲ್ಲಿ ಬಂದಿಲ್ವಂತೆ ಅದಕ್ಕೆ.
ಪಾಪ ಮಾಡಿರೋದೆಲ್ಲ ಒಂದ್ ತಲೆಗೆ ಹಾಕೊಳ್ಳಿ, ಪಾಪ
ಪಾಪ ಮಾಡಿರೋದೆಲ್ಲ ಒಂದ್ ತಲೆಗೆ ಹಾಕಳಿ.
ಎಲ್ಲ ಕಾಫಿ ಕುಡಿ. ಏನನ್ ಬೇಕು ನಿಮ್ಗೆ? ಬಿಸಿ ಬಿಸಿ ಕುದಿಯೋ ಎಣ್ಣೆ ಒಳಗಡೆ ಕೈ ಹಾಕ್ಸ್ಬಿಡು ವಾ ಅಂತ ಹೆಂಗ್ ಓಡ್ ಬತ್ತವಳು ನೋಡಿ ಅಲ್ಲಿ. ಅಮ್ಮ ಎತ್ಕೊಂಬತ್ತವ್ರೆ ಅವಳನ್ನ. ಸ್ಟೈಲು ತೋರ್ಸ, ವಾಕಿಂಗ್ ಸ್ಟೈಲು ಅಂತ ಮಗನ ಸೊಂಟದ ಮೇಲೆ ಎತ್ಕೊ ಓಡಾಡ್ದು. ಹೆಂಗಸ್ರು ಎತ್ಕೊಳತ್ತಾರ. ಅವನ್ಗೊಂದು ಮಿಲ್ಕ್ ಶೇಕು, ಇವನ್ಗೊಂದು ಮಿಲ್ಕ್ ಶೇಕ್ ಕೊಡಿಸ್ಕೊಂಡು ಎತ್ಕೊಂಬತ್ತವ್ನಿ. ಹೆಂಗ್ ಎತ್ಕೊಂಡ್ ನಿಂತವ್ ನೋಡಿ. ಇದು ಕುರುಡಮಲೆ ಗಣಪತಿ ದೇವಸ್ಥಾನ ನೋಡಿ ಹೇಗಿದೆ, ಸಾಲ್ವ್ ಆಗಿದೆ. ಹಿಂದೆ ಫುಲ್ಲು ಬಂಡೆ ತೋರಿಸ್ತೀನಿ ನೋಡಿ. ಬ್ಯಾರಿಕೇಡ್ ಇಟ್ಕೊಂಡು ಆಟ ಆಡ್ತಾವ್ರೆ ಮಕ್ಳು. ಸೌಂಡ್ ನೋಡಿ, ಒಂಥರ ಚೆನ್ನಾಗಿದೆ. ದೊಡ್ಡದಾಗಿದೆ ಟೆಂಪಲ್ಲು, ಫುಲ್ಲು ಬೆಟ್ಟ ಗುಡ್ಡನೇ ಇದೆ ಸುತ್ತಲೂ, ಮಧ್ಯದಲ್ಲಿದೆ ಟೆಂಪಲ್ಲು. ಲೈನಲ್ಲಿ ಹೋಗ್ಬೇಕು, ಒಳಗಡೆ ಅಲ್ಲೇ ಇರಲ್ಲ, ಆದ್ರೂ ಲೈನಲ್ಲಿ ನಿಂತವ್ರೆ ಅಲ್ಲಿ. ಬಸ್ ಇಲ್ಲಿ ಚೆನ್ನಕೇಶವ ಸ್ವಾಮಿ ದೇವಸ್ಥಾನ ಇದೆ, ಅದ್ರ ಹಿಂದೆನೆ. ಇಲ್ಲಿಂದ ನೋಡ್ಬೋದು, ಒಳಗಡೆ ಬಿಡಲ್ಲ ಅನ್ಸುತ್ತೆ ಮೊಬೈಲು. ಇಲ್ಲೇ ಊಟ ಕೂಡ ಇಲ್ಲೇ ಕೊಡ್ತಾರೆ. ಪ್ರಸಾದ ಸೇವಿಸ್ಬೇಕು. ಬಿಸಿಲು ತಡೆಯೋಕ್ಕಾಗ್ತಾ ಇಲ್ಲ, ಭಯಂಕರ ಬಿಸಿಲು, ಕಣ್ಣು ಬಿಡೋಕ್ಕಾಗ್ತಿಲ್ಲ ವಿಡಿಯೋ ಮಾಡೋದಕ್ಕೆ. ಏನಂದ್ರೆ ಏನೂ ಕಾಣಿಸ್ತಾ ಇಲ್ಲ. ಫುಲ್ಲು ಒಳ್ಳೆ ಸಮ್ಮರಲ್ಲಿ ಆಗೋ ಥರ ಫೀಲ್ ಆಗ್ತಾ ಇದೆ, ತಡೆಯೋಕೆ ಆಗ್ತಾ ಇಲ್ಲ ಬಿಸಿಲಂತೂ, ಭಯಂಕರ ಬಿಸಿಲು. ಗಣೇಶನಿಂದ ಚೆನ್ನಕೇಶವ ಸ್ವಾಮಿಯಿಂದ ಹೊಟ್ಟೆ ತುಂಬಾ ಊಟ ಸಿಕ್ತು. ಶೂ ಶೆಕೆ ಅಂತೂ ತಡಿಯಕ್ಕಾಗ್ತಿಲ್ಲ, ಫುಲ್ಲು ಮೈಯೆಲ್ಲ ಉರಿತಾ ಐತಿ. ಒಳ್ಳೆ ಸಮ್ಮರಲ್ಲಿ ಆಚೆ ಬಂದಂಗ ಆಗ್ತೈತಿ. ಯಪ್ಪ, ಎಲ್ಲರಿಗೂ ಗಾಳಿ ಬೀಸಿದ್ರೆ ಸಾಕು, ಬಾಯ್ ಬಾಯ್ ಬಡ್ಕತ್ತವ್ರ ಅಂತ.
ಮಳೆ ಇದ್ದೀರ ಎಲ್ಲ ಕಡೆ ನುಗ್ಗಿ ನುಗ್ಗಿ ಹೋಗ್ಬೋದೈತಿ, ಬಿಸಿಲ್ಗೆ ಇಳಿಬೇಕು ಅಂದ್ರೆ ಕಷ್ಟ.
ಬಟ್ಟೆನೇ ಬಿಚ್ಚಿಬಿಟ್ಟಿದ್ದೀವಿ. ಸೇಮ್ ಸೇಮ್ ಮಾಡಿ ಎಲ್ಲಾರು, ಪಪ್ಪಿ ಸೇಮ್ ಮಾಡಿ ಎಲ್ಲಾರು, ಪಪ್ಪಿ ಸೇಮ್, ಪಪ್ಪಿ ಸೇಮ್ ಮಾಡಿ ನಾವು ಶನಿಮರಿಗೆ. ಪಪ್ಪಿ ಸೇಮ್ ನಮ್ಮ ಅಪ್ಪಗೆ, puppy same, puppy same, puppy same.
ಏನ್ ಅನ್ಕೊಂಡೆ ನೀನು? ನನ್ ಗಂಡ ಇಲ್ಲಿ ಪಕ್ಕದಲ್ಲಿ ಅವನೇ, ಎತ್ತಿ ಬೇಲಿದಿಕ್ ಚಸ್ಬಿಟ್ಟನು ನಿನ್ನ.
ಮಾತಾಡ್ತಿದ್ದೀ ಆಗ್ತಾ ಇಲ್ಲ ಹುಡಿ, ಗಾಡಿ ಓಡಿಸ್ತಾ ಇದೀನಿ.
ನಿನ್ ಬಾಯಿ ಅನ್ನ ಹಾಕೋನೆ.
ಹಂಗಲ್ಲ, ಹೊಟ್ಟೆ ಅಳಬಿಡ್ದು.
ಆ
ಏನ್ ತಿನ್ಸಿದ್ದಾವಳಿ?
ಈ ಬೇಸ್ ಬೇಸ್ ಹಾಕಿದಲ್ಲ, ಅಳ್ದೆ ಇನ್ನೇನ್ ಮಾಡೋದು?
ಆ ಕೋಲಾದೇವಿ ಇಲ್ಲೇ ಐತಲ್ಲ.
ಅನ್ನ ಹಾಕ್ಬಿಟ್ಟು ಜನಕ್ಕೆ.
ದೇವಸ್ಥಾನದ ಹೆಸರು ಹಾಕಿಲ್ಲ,
ವರ್ಷ ನಿಮ್ಗೆ
ಆದ್ರೂ ಹಳೇ ಕಾಲದ ದೇವಸ್ಥಾನ ಚೆನ್ನಾಗೈತೆ.
ಸೋಮೇಶ್ವರ ದೇವಾಲಯ ಇರ್ಬೇಕು.
ಇನ್ನೂ ಓಪನ್ ಆಗಿಲ್ಲ. ಯಾವುದು? ಸೋಮೇಶ್ವರ ದೇವಾಲಯ. ಹ್ಮ್ ಇನ್ನೂ ಓಪನ್ ಆಗಿಲ್ಲ. ಅದಕ್ಕೆ ಮುಂಚೆ ಕೋಲಾರಮ್ಮ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರ್ತೀವಿ. ಬಟ್ ಒಂಥರ ಕೂಲಾಗಿ ಚೆನ್ನಾಗೈತೆ. ಇವರೆಲ್ಲ ನೋಡಿ ಚಿಪ್ಸ್ ಮೇಯ್ತಾ ಇರೋದು, ಎಲ್ಲ ಲೇಸ್ ಪ್ಯಾಕೆಟ್ ತಗೊಂಡು ಮೇಯ್ತಾವ್ರೆ. ತಿನ್ನಿ ತಿನ್ನಿ. ಈಗ ಕೋಲಾರಮ್ಮ ಟೆಂಪಲ್ಗೆ ಬಂದಿದ್ದೀವಿ ಫೈನಲಿ. ಒಂದ್ ದಿನಕ್ಕೆ ಈ ಕಡೆ ಎಲ್ಲ ಬಂದ್ರೆ ಒಂದು ನಾಲ್ಕರಿಂದ ಐದು ದೇವಸ್ಥಾನ ಕವರ್ ಮಾಡ್ಬೋದು. ಎಲ್ಲ ತುಂಬ ಪುರಾತನ ಕಾಲದ ದೇವಸ್ಥಾನಗಳಿದೆಲ್ಲ. ಅಂದ್ರೆ ಒಂದು ಐನೂರು ವರ್ಷ ಆರ್ನೂರು ವರ್ಷದ ಹಿಂದಿನ ಟೆಂಪಲ್ಗಳು. ನೋಡಿ ಎಲ್ಲ ಥರದ ಹೂವದ ಗಿಡನೂ ಹಾಕಿದ್ದಾರೆ ಇಲ್ಲಿ. ಚೆನ್ನಾಗಿ ಕಾಣಿಸ್ತಿದೆ ಹೂವಗಳೆಲ್ಲ ಬಿಟ್ಟಿರೋದು. ಆರಾಮಾಗಿ ಬೆಳಗ್ಗೆ ಬಂದ್ರೆ ಒಂದು ಸಿಕ್ಸ್ ಓ ಕ್ಲಾಕಿಗೆ ಹೊರಟ್ರೆ ಸಾಕು ನೀವು. ತಿಂಡಿ ಏನಾದರೂ ಮಾಡಿ ಡಬ್ಬಿಗೆ ಹಾಕ್ಕೊಂಡು ಅಥವಾ ಇಲ್ಲೇ ಬರ್ತಾ ದಾರಿನಲ್ಲೂ ಕೂಡ ತಿಂಡಿ ಮಾಡ್ಕೋಬೋದು. ಹೋಟೆಲ್ ಸಾಕಷ್ಟು ಸಿಗುತ್ತೆ. ಇಲ್ಲ ಡಬ್ಬಿಗೆ ಹಾಕಿ ತೊಗೊಬಂದ್ರೂ ತಿನ್ಬೋದು ಟೆಂಪಲ್ ಹತ್ರ. ನೋಡಿ ಎಷ್ಟು ವಿಶಾಲವಾಗಿದೆ, ಒಂಥರ ಪೀಸಾಗಿದೆ ಎಲ್ಲ ಟೆಂಪಲ್ಗಳು ಕೂಡ ಚೆನ್ನಾಗಿದೆ. ಎಲ್ಲ ಕಲ್ಲಿನ ದೇವಸ್ಥಾನಗಳು ನೋಡಿ, ಈ ಥರ ಹಳೇ ಕಲ್ಲಿನ ದೇವಸ್ಥಾನಗಳು. ಕೋಲಾರಮ್ಮ, ಸೋಮೇಶ್ವರ, ಹಾಗೆ ನಾನು ತೋರಿಸಿದ್ನಲ್ಲ ಗರುಡ ದೇವಸ್ಥಾನ. ಈ ಥರ ತುಂಬ ದೇವಸ್ಥಾನ ಇದೆ. ಬಸವೇಶ್ವರ ದೇವಸ್ಥಾನ, ಅಂತರಗಂಗೆ ಎಲ್ಲ ಕೂಗ್ತಿದ್ದಾರೆ. ನಾನು ಇವಾಗ ಕಾಪಿ ರೈಟ್ಸ್ ಆಗುತ್ತೆ ಆಮೇಲೆ.
ಆಡು, ಡ್ಯಾನ್ಸ್ ಆಡು.
ಟೆಂಪಲ್ ಒಳಗಡೆ ಗೈಸ್ ನೋಡಿ ಇಷ್ಟೇ ಹೈಟ್ ಇರೋದು, ಹಿಂಗಂದ್ರೆ ಕಳ್ ಟಚ್ ಆಗುತ್ತೆ, ಅಷ್ಟು ಚೆನ್ನಾಗಿದೆ. ಎಲ್ಲ ಲೈನಾಗಿ ನಡ್ಕೊಂಡು ಹೋಗ್ತಾ ಇದೀವಿ. ತಮಟೆ ಸೌಂಡು ಕೇಳಿಸ್ತಿದೆಯಾ ಇಲ್ವಾ ಗೊತ್ತಿಲ್ಲ, ನಾನು ಮಾತಾಡ್ತಾ ಇರೋದು ನೋಡಿ. ಒಂಥರ ಚೆನ್ನಾಗಿದೆ, ಪೀಸ್ ಆಗಿದೆ. ಹಿಂಗ್ ಬಕ್ಕೊಂಡೇ ಹೋಗ್ಬೇಕು, ಹೈಟ್ ಜಾಸ್ತಿ ಇರೋರು ಬಂದ್ರೆ. ನಮ್ಮ ಹೈಟ್ ಕರೆಕ್ಟ್ ಆಗಿದೆ ಅಷ್ಟೇ, ನಾವ್ ಹಿಂಗ್ ಅಂದ್ರೆ ಟಚ್ ಆಗುತ್ತೆ. ಇಲ್ಲೆಲ್ಲ ನೋಡಿ ಇನ್ನ ಬ್ರೈಟ್ ಇರುತ್ತೆ. ಇಲ್ಲಿ ಹಿಂಗೆ ಬಾರೋ ಬೆಳಕೈತೆ ಆರಾಮಾಗಿ. ಎಲ್ಲ ಕಲ್ಲು ಕಲ್ಲುಗಳು ನೋಡಿ, ಎಷ್ಟು ಕಲ್ಲುಗಳು. ಇವಾಗ ಪೂಜೆ ಸ್ಟಾರ್ಟ್ ಆಗಿದೆ, ನಮಸ್ಕಾರ ಮಾಡ್ಬಿಟ್ಟು ಆಮೇಲೆ ಮಾಡಿ.
ಇಷ್ಟೇ, ಇವತ್ತಿನ ಟ್ರಿಪ್ ಮುಗೀತು. ಇವಾಗ ಮನೆ ಕಡೆ ಹೊರಟಿದ್ದೀನಿ. ಯಾರೆಲ್ಲ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ
Take the next right onto District Prison Road.
bell icon ಒತ್ತೋದನ್ನು ಕೂಡ ಮರಿಬೇಡಿ. ಶೇರ್ ಮಾಡಿ ಮರಿದಂಗೆ. Love you all, bye. ಇನ್ನೊಂದು ಸ್ವಲ್ಪ ಹೊತ್ತು ಕತ್ಲೆ ಆಗ್ಬಿಡುತ್ತೆ, ಸ್ವಲ್ಪ ತಾಚಿ ಮಾಡಬೇಕು. ಫುಲ್ ಟಯರ್ಡ್ ಆಗಿದೆ ಆಲ್ರೆಡಿ. ಮತ್ತೆ ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ. ಮಾಡಪ್ಪ ಅಪ್ಪು ಬಾಯ್ ಮಾಡ್ಬೇಕಂತೆ. ಒಂದು ಬ್ಯುಸಿ ಇದ್ದಾನೆ, ಆದ್ರೂ ಕೈಯಲ್ಲಿ ಬಾಯ್ ಮಾಡ್ತಾ ಇದ್ದಾನೆ.